ಸೇಮ್ ಅನಿಸ್ತೇವನ ನೋಡ್ರಿಪ್ಪ, ನಮ್ಮ ಅಕ್ಕ ಸೇಮ್ ಅನಿಸ್ತೇವಂತ. ನಾ ಎಲ್ಲೆ ಆಕೆಲ್ಲೆ
ಆದ್ರೂ ನಾನು ದಪ್ಪಗೇನಿ.
ಸ್ವಲ್ಪ ಜಬರ್ದಸ್ತ್ ಹೋಳಿಗೆ ಊಟ ಆತು ಎಲ್ಲಾರ್ದು.
ಹ್ಮ್ ಹ್ಮ್ ಮಸ್ತ್ ವಾಕ್ ಆಗತೈತಿ.
ಹ್ಞೂ ಅದಕ್ಕೆ ಈಗ ಎಲ್ಲರೂ ಕೂಡಿ ಮನೆ ನೋಡಕ್ಕೆ ಹೊಂಟೆ ನೋಡ್ರಿ ನಾ.
ಅಪ್ಪ ಹೋಗಿರ್ತಾರ.
ಫ್ರೆಂಡ್ಸ್ ನೋಡ್ರಿ, ಪಿಜ್ಜಾ ತರ್ಸೇವಿ ನೋಡ್ರಿ, ಓಪನ್ ಮಾಡತ್ತಾರ. ಫೋರ್ ಫ್ಲೇವರ್ಸ್ ಐತಿ, ಅದ್ರ ಜೊತೆಗೆ ಜ್ಯೂಸ್ ಐತಿ.
ಮುಂದೆ ಕಿಟಕಿ ಕೂತಿಲ್ಲ.
ಅಪ್ಪ ಮ್ಯಾಲೆ ನಿಂತಾರ ನೋಡ ಆಗ್ಲೇ. ಏ ಹಾಕೋಬೇಕ, ಅಲ್ಲ ಹಾಕೋಬೇಕ ಅಮ್ಮ, ಮೇಳೆ ಅದ, ಮೇಳೆ ನಡ್ತಾವ ಕಾಲಿಗೆ.
ಹಲೋ ಸ್ನೇಹಿತರೆ, ಹೊಸ ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಪಿಕ್ಚರ್ ಅಭಿ ಬಾಕಿ ಅಂದಂಗೆ ವರ್ಷದ ಕೊನೆಯ ದಿನದ ಇನ್ನೂ ಕೂಡ ನಂದೇನೈತಿ ಸೆಲೆಬ್ರೇಷನ್ ಆಗಿರ್ಬೋದು, ಮತ್ತು ವಿಡಿಯೋ ಆಗಿರ್ಬೋದು, ಅವತ್ತಿನ ವಿಶೇಷ ಕ್ಷಣಗಳಾಗಿರ್ಬೋದು ಇನ್ನೂ ಕೂಡ ಬಾಕಿ ಐತಿ. ಅರ್ಧ ನಿನ್ನೆ ಬ್ಲಾಗ್ ಒಳಗೆ ನೋಡಿದ್ರಿ ನೀವು, ಇನ್ನರ್ಧ ನಾನು ಇವತ್ತು ಶೇರ್ ಮಾಡ್ಕೊಳಕತ್ತೀನಿ. ವರ್ಷದ ಕೊನೆಯ ದಿನ ಯಾವ ರೀತಿಯೆಲ್ಲ ನಾವು ಕಳೆದ್ವಿ, ಯಾವ ರೀತಿಯೆಲ್ಲ ವಿಶೇಷತೆಗಳನ್ನು ಖುಷಿಗಳನ್ನು ಹೊತ್ತು ತಂದಿತ್ತು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ. ನೋಡ್ತಾ ಇದ್ದೀರಿ ನೀವು, ನಿನ್ನೆ ಇಲ್ಲಿವರೆಗೂ ನಾನು ಶೇರ್ ಮಾಡ್ಕೊಂಡಿದ್ದೆ. ನಂತರದಲ್ಲಿ ಎಲ್ಲರೂ ಕೂಡ ಆರತಿ ಮಾಡ್ತಾ ಇದ್ದಾರೆ, ಸುಜಾತ ಮತ್ತು ಮುತ್ತು ಮಾಡಿದರು. ನಂತರ ನೋಡ್ರಿ ಗಿರಿ ಮತ್ತು ಆದರ್ಶ ಮಾಡ್ತಾ ಇದ್ದಾರೆ. ಎಲ್ಲರೂ ಆರತಿ ಮಾಡೋದು ಆದ ನಂತರ ಏನಪ್ಪ ಸಾನ್ವಿ ಮತ್ತು ಭವಾನಿ ಹಾಗೇನ ನನ್ನ ಅಕ್ಕ ಎಲ್ಲರ ಹಿರಿಯರ ಆಶೀರ್ವಾದ ತೊಗೊಂಡ್ರಂತಲೇ ಹೇಳ್ಬೋದು. ನಮ್ಮ ಮನೆಯೊಳಗೆ ಎಲ್ಲ ಮಕ್ಕಳಿಗೂ ಒಂದು ಇದೊಂದು ನಮಗೆ ನಮ್ಮ ತಂದೆ ತಾಯಿ ಬೆಳೆಸ್ಕೊಂಡು ಬಂದಂಥದ್ದು ನಾವು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ತಾ ಇರ್ತೀವಿ. ಈ ಥರ ಎಲ್ಲ ನಮ್ಮ ಮನೆಯೊಳಗೆ ಸಂಪ್ರದಾಯ ಐತಿ ಐತಿ. ಹಬ್ಬ ಹರಿದಿನ ವಿಶೇಷ ದಿನಗಳ ದಿನ ಎಲ್ಲ ಹಿರಿಯರ ಆಶೀರ್ವಾದ ಪಡೆಯುವಂಥ ಒಂದು ಸಂಪ್ರದಾಯ. ಅದೇ ರೀತಿ ಎಲ್ಲರೂ ಕೂಡ ಆಶೀರ್ವಾದನ ತಗೊಳ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ಸ್ನೇಹಿತರೆ. ಹಾಗೆ ಚಿಕ್ಕವರು ಪ್ರೀತಿಯನ್ನು ಕೊಡ್ತಾರೆ, ದೊಡ್ಡವರು ಆಶೀರ್ವಾದವನ್ನು ಕೊಡ್ತಾರೆ. ಇದೆಲ್ಲರಿಗೂ ಮುಖ್ಯವಾದದ್ದು ಅಂತ ಹೇಳ್ಬೋದು. ನಾವು ಈಗಿಂದ ನಮ್ಮ ಮಕ್ಕಳಿಗೆ ರೂಢಿ ಮಾಡಿದ್ರೆ ಅವ್ರಿಗೂ ಇದೆಲ್ಲ ರೂಢಿ ಆಗ್ತೈತಿ, ಅವರು ಕೂಡ ಕಲಿತಾರ ಅಂತ ಹೇಳಿ. ನಂತರದಲ್ಲಿ ಕೆಲವೊಂದು ಫೋಟೋಸ್ ಆಯಿತು, ವಿಡಿಯೋಸ್ ಆಯಿತು, ಎಲ್ಲನೂ ಕೂಡ ಆದ ನಂತರ ಭರ್ಜರಿಯಾದ ಊಟ, ಊಟಕ್ಕೆ ಏನೆಲ್ಲ ಸ್ಪೆಷಲ್ ಮಾಡಿದರು ನೋಡ್ತಾ ಇರ್ಬೋದು. ಬದನೆಕಾಯಿ ಪಲ್ಯ ಹಾಗೆ ಚಪ್ರ ಅವ್ರಿಕಾಯಿ ಅಂಥೇಳಿ ನನ್ನ ಫೇವ್ರೆಟ್ ಪಲ್ಯ ಇದು, ಸೀಸನಲ್ಲೇ ಇರ್ತೈತಿ. ಚೆನ್ನಾಗಿ ಆಗಿತ್ತು ಪಲ್ಯ ಮಾತ್ರ. ಕಟ್ಟಿನ ಸಾರು, ಚಪಾತಿ, ಅನ್ನ, ಮೋಸ್ಟ್ ಇಂಪಾರ್ಟೆಂಟ್ ಸ್ಪೆಷಲ್ ಆದ ಒಬ್ಬಟ್ಟು ಅಥವಾ ಹೋಳಿಗೆ, ಕಡಲೆಬೇಳಿನ ಹೋಳಿಗೆ, ನಂತರದಲ್ಲಿ ಮೊಸರು, ತುಪ್ಪ ಎಲ್ಲನೂ ಕೂಡ ಇತ್ತು. ಸುಜಾತ, ನಮ್ಮತ್ತೆ, ನಮ್ಮಕ್ಕ ಎಲ್ಲರೂ ಸೇರಿ ಇಷ್ಟೊಂದು ಅಡುಗೆಗಳನ್ನು ಮಾಡಿದ್ರು ನೋಡಿರಿ. ನಾವು ಇಲ್ಲಿಂದ ಹೋಗೋದ್ರೊಳಗೆ ಕಂಪ್ಲೀಟಾಗಿ ಎಲ್ಲ ಅಡುಗೆ ಮಾಡಿ ಮುಗಿಸಿದ್ರು ಅವರು, ರೆಡಿ ಆಗ್ತಾಯಿದ್ರು ನಾವು ಹೋದಾಗ. ನಂತರ ಎಲ್ಲರೂ ಸೇರಿ ಊಟಕ್ಕೆ ಕೂತೇವಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಲ್ಲರೂ ಸೇರಿ ಉಣ್ಣೋದಂದ್ರೆ ಅದು ರುಚಿನ ಬೇರೆ ಅಂತ ಹೇಳ್ಬೋದು, ಖುಷಿ ಕೊಡ್ತೈತಿ. ಮಾಮಾರು ಕೂಡ ಡ್ಯೂಟಿ ಮುಗಿಸ್ಕೊಂಡು ಇಲ್ಲೇ ಬರಾಕೆ ಹೇಳಿದ್ವಿ. ಅವ್ರಿಗಂತೂ ಶೆಟ್ರ್ ಕಾಲನಿ ಮನೆಗೆ ಅವ್ರ ಫ್ಯಾಕ್ಟ್ರಿ ಭಾಳನ ನಿಯರ್ ಆಗ್ತೈತಿ, ಹೀಗಾಗಿ ಅವ್ರಿಗೆ ಕೂಡ ನಾವು ಬರಾಕೆ ಹೇಳಿದ್ವಿ. ಅವ್ವ ಅಪ್ಪ ಬರಲಿಲ್ಲ, ಹೇಳಿದೆ ನಿಮಗೆ ಉಷಾಗೆ ಸ್ವಲ್ಪ ಆರಾಮಿಲ್ದಕ್ಕೆ ಅವ್ವ ಬಂದಿರಲಿಲ್ಲ, ಅಪ್ಪ ಅಂತೂ ಒಲ್ಲೆ ಅಂತಂದರು, ಹೀಗಾಗಿ ನಾವು ಬಂದೀವಿ. ದೊಡ್ಡ ತಮ್ಮ ಇವತ್ತು ಬಾಡಿಗೆ ಹೋಗಿದ್ದ ನನ್ನ ಗಾಡಿ ತೊಗೊಂಡು, ಮತ್ತು ಪೂಜಾ ಅಂತೂ ಇನ್ನೂ ತವ್ರ ಮನೆಯಿಂದ ಬಂದಿಲ್ಲ. ಅದಕ್ಕೋಸ್ಕರ ನಾವೆಲ್ಲರೂ ಇದ್ದೀವಿ ನೋಡ್ರಿ, ಉಳ್ದವರೆಲ್ಲರೂ ಇದ್ದೀವಿ. ಎಲ್ಲನೂ ಏನಪ್ಪ ಉಡುಗೊರೆ ಕೊಡೋದು, ಆರತಿ ಮಾಡೋದು ಮುಗೀತು. ಈಗೆಲ್ಲರೂ ಸೇರಿ ಊಟನ ಮಾಡ್ತಾಯಿದ್ದೀವಿ. ಮತ್ತು ಎಲ್ಲ ಸ್ನೇಹಿತರು ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಒಟ್ಟನು ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ವಿಡಿಯೋ ಭರ್ಜರಿ ಆಗೈತಿ. ನಾವೆಲ್ಲ ನ್ಯೂ ಇಯರನ್ನು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ, ಸಿಂಪಲ್ಲಾಗಿ ಪಾರ್ಟಿ ಯಾವ ರೀತಿ ಮಾಡಿದ್ವಿ, ಮಕ್ಕಳು ಯಾವ ರೀತಿ ಎಂಜಾಯ್ ಮಾಡಿದ್ರು ಎಲ್ಲನೂ ಇದ್ರೊಳಗೆ ನೋಡೋಕೆ ಸಿಗ್ತೈತಿ.
ಅಲ್ಲ,
ಸೇಮ್ ಅನಿಸ್ತೇವನ ನೋಡ್ರಿಪ್ಪ, ನಮ್ಮ ಅಕ್ಕ ಸೇಮ್ ಅನಿಸ್ತೇವಂತ. ನಾ ಎಲ್ಲೆ ಆಕೆಲ್ಲೆ
ಆದ್ರೂ ನಾನು ದಪ್ಪಗೇನಿ.
ಸ್ವಲ್ಪ ಜಬರ್ದಸ್ತ್ ಹೋಳ್ಗೆ ಊಟ ಆತು ಎಲ್ಲಾರ್ದು.
ಹ್ಮ್ ಹ್ಮ್
ಮಸ್ತ್ ವಾಕ್ ಆಗತೈತಿ.
ಹ್ಞೂ ಹಾಂ,
ಈ ಕಾಕನ ಮನಿಗೆ ಹೋಗಿ.
ಸ್ವಲ್ಪ ವಾಕಿಂಗು ಆದಂಗೆ ಆಕೈತಿ. ನಮ್ಮ ಕಾಕಾರ ಮನೆ ಸ್ವಲ್ಪ ಹತ್ತಿರ ಇಲ್ಲಿಂದ. ನೋಡೋಣ ನಮ್ಮ ಮನೆ ಕೆಲಸ ಎಲ್ಲೆಲ್ಲಿಗೆ ಬಂದೈತಿ, ಏನೇನು ಬಂದೈತಿ. ಹೋಗೇ ಇಲ್ಲ ಯಾರು.
ಹ್ಮ್
ಬಾಗಿಲು ಬುತ್ತಿ ತೊಗೊಂಡ್ ಬಂದಾಗ ಹೋಗಿದ್ದು ಎಲ್ಲರೂ.
ಅವಾಗ ಹೋಗಿದ್ದ.
ಹೌದ್ರಿ, ಅವಾಗ ಹೋಗಿದ್ವಿ, ಯಾರು ಹೋಗಿಲ್ಲ.
ಹ್ಞೂ ಹಾಂ ಹಾಂ
ನಾವಿಲ್ಲ ಇದ್ದ ನಮ್ಗೆ ಹೋಗಕ್ ಆಗಿಲ್ಲ ಅಲ್ಲಿ ಮಟಾನು.
ಅಪ್ಪ ಹೋಗಿರ್ತಾರ.
ಅದಕ್ಕೆ ಈಗ ಎಲ್ಲರೂ ಕೂಡಿ ಮನೆ ನೋಡಕ್ಕೆ ಹೊಂಟೆ ನೋಡ್ರಿ. ನಮ್ಮ ಕಾಕಾರ ಮನೆ ಎಲ್ಲರೂ ಅದೇವಿ, ಅವ್ರೊಬ್ಬರೇ ಇಲ್ಲ.
ಅಕ್ಕಾರ
ಅವರಪ್ಪ ಇಲ್ಲ.
ಹ್ಞೂ ನಮ್ಮ ಕಾಕ ಒಬ್ಬರೇ ಇಲ್ಲ. ಹೋಗಿ ನೋಡಿ ಬರೋಣಂತ ತೋರಿಸ್ತೇನೆ ನಿಮಗೂ ಎಷ್ಟೆಷ್ಟು ಕೆಲಸ ಆಗೈತಿ, ಏನೇನಾಗೈತೆ ಅಂತ ಹೇಳ್ಬಿಟ್ಟು.
ಅಂತ ಆದ್ರೂ
ಮ್ಯಾಚ್ ಆಗ್ತಾರ.
ಹ್ಞೂ
ಏ ಬ್ಯಾಡ ಬಾ, ವೇಟ್ ಆಕತ್ ಗಾಡಿ ನಡಿ.
ಮ್ಯಾಗಿಂದ ಕೆಲಸ ಮೇನ್ ಕೆಲಸ.
ಹ್ಮ್ ಅದೇನಪ್ಪ, ಅಲ್ಲಿ ಟೈಲ್ಸ್ ಹಚ್ತಾರ, ಗಿರ್ ಗಿರ್ ಮಾಡ್ಯಾರ.
ಹ್ಞೂ ಅಲ್ಲಿ ಟೈಲ್ಸ್ ಬರ್ತಾವೆ.
ಅಡ್ಗೆ ಮನೆ ಕಿಟಕಿ ಸಣ್ಣ ಆಗತ್ತಲ್ಲ ಆ ಮನೆ ಕಿತ್ತ.
ಹ್ಞೂ
ಅಡಿಗೆ ಮನೆ ಅಲ್ಲಿ ಆ ಮನ್ಯಾಗ ಗಾಳಿ ಆಡುದಿಲ್ರಿ.
ಹೌದು, ಅದಾಗ ಇಲ್ಲಿ ಮುಂದೆ ಕಿಟಕಿ
ಅವ್ ಗ್ಲಾಸಿನ ಇದು ಹಾಕಿಸ್ಬಾರ್ದ.
ಅಪ್ಪ ಮ್ಯಾಲೆ ನಿಂತಾರ ನೋಡಿ ಆಗಲೇ.
ಕುಂತಿಲ್ಲ ಇವ್. ಹ್ಮ್
ಅವ್ರ ತಮ್ಮ.
ಸ್ನೇಹಿತರೆ, ನನ್ನ ಟೈಟಲ್ ನೋಡಿ ನನ್ನ ಮನೆ ಅಂದ್ಕೊಂಡಿರ್ತೀರಂತ ಅಂದ್ಕೊಳ್ತೀನಿ, ಆದರೆ ನನ್ನ ಮನೆ ತೋರಿಸ್ತಾ ಇಲ್ಲ. ನನ್ನ ಮನೆ ಕೆಲಸ ಇನ್ನೂ ಸಾಕಷ್ಟು ಬಾಕಿ ಐತಿ. ಇವತ್ತು ನಾವು ನಮ್ಮ ಕಾಕರ ಮನೆ ನೋಡಕ್ಕೆ ಬಂದೇವಿ. ನಿಮ್ಗೆ ಸ್ಲ್ಯಾಬ್ ದಿವ್ಸ ತೋರಿಸಿದ್ದೆ, ಬಟ್ ಒಳಗಡೆ ಎಲ್ಲ ನೋಡೋಕ್ಕಾಗಿರಲಿಲ್ಲ. ಅದಕ್ಕೆ ನಾನು ಇವತ್ತು ಕಾಕರ ಮನೆ ಯಾವ ರೀತಿ ಐತಿ, ಎಷ್ಟೆಲ್ಲ ಕೆಲಸ ಕಂಪ್ಲೀಟ್ ಆಗೈತಿ ಅದನ್ನು ನೋಡಕ್ಕೆ ಬಂದೀವಿ. ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮಕ್ಕಳು ನೋಡ್ರಿ ನೀರು ಕಂಡುಗುಟ್ಲೆ ಎಷ್ಟು ನೀರಾಟ ಆಡಕತ್ತಾರ ಅಂತ ಹೇಳ್ಬಿಟ್ಟು. ಇದು ಸಿಂಗಲ್ ಬೆಡ್ರೂಮ್ ಮನೆ ಸ್ನೇಹಿತರೆ. ಸ ಒಂದು ಚಿಕ್ಕದಾದ ಸೈಟ್ ಅಂತಲೇ ಹೇಳ್ಬೋದು. ಆ ಸೈಟಿಗೋಸ್ಕರ ಕಾಕಾರ ಭಾಳನ ಭಾಳನ ಆಸೆ ಇಟ್ಕೊಂಡಿದ್ರು. ಇದಕ್ಕೋಸ್ಕರ ಭಾಳನ ವೇಟ್ ಮಾಡಿದರು. ಫೈನಲಿ ಅವ್ರಿಗೆ ಸಿಕ್ತು. ಅವ್ರು ಇನ್ನೂ ಹಾಸ್ಪಿಟ್ಲಲ್ಲಿದ್ದಾಗ ಸಿಕ್ಕಿತ್ತು ಪಾಪ. ಸಿಕ್ಕಾದ ನಂತರ ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ರು. ಹಾಗೇನ ಮನೆ ಕಟ್ಟಿಸ್ಬೇಕು, ನಾನು ಧಾರವಾಡಕ್ಕೆ ಶಿಫ್ಟ್ ಆಗಬೇಕು, ನಾನೊಬ್ಬನ ಹುಬ್ಳಿ ಒಳಗದೀನಿ, ಎಲ್ಲರೂ ಧಾರವಾಡದೊಳಗೆ ಅದಾರ, ಎಲ್ಲರೂ ಕೂಡಿ ಮತ್ತು ಧಾರವಾಡದೊಳಗೆ ಎಲ್ಲರೂ ಮಸ್ತಾಗಿ ನಾವು ಎಂಜಾಯ್ ಮಾಡ್ಬೋದು, ನಾನು ಕೂಡ ಇಲ್ಲೇ ಬರ್ಬೋದು ಅಂಥೇಳಿ ಭಾಳನ ಆಸೆ ಇಟ್ಕೊಂಡಿದ್ರು ಅವರು. ಅಷ್ಟು ಆಸೆಲೇ ಮನೆ ಕೂಡ ಸ್ಟಾರ್ಟ್ ಕೂಡ ಮಾಡಿಸಿದ್ರು. ಬಟ್ ದೇವ್ರ ಆಟ ಬಲ್ಲವ್ರು ಯಾರಂತಾರಲ್ಲ ಹಿಂಗೆ, ನಾವೊಂದು ಬಗೆದರೆ ವಿಧಿಯೊಂದು ಬಗೆದೀತು ಅಂಥೇಳಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿಬಿಟ್ರು ಕಾಕಾರ. ಅದಕ್ಕೋಸ್ಕರ ನೋಡ್ರಿ ಅವರ ಒಂದು ಆಸೆಯ ಕನಸಿನ ಮನೆ ಇಲ್ಲಿವರೆಗೆ ಬಂದೈತಿ. ಅಂದರೆ ಎಲ್ಲನೂ ಪ್ಲಾಸ್ಟರ್ ಅಂತಾರಲ್ಲ ಆ ಥರ ಎಲ್ಲ ಆಗೈತಿ. ಗಿಲಾವ್ ಅಂತೀವಿ ನಮ್ಮ ಕಡೆ, ಗಿಲಾವೆಲ್ಲ ಮುಗ್ದೈತಿ. ಈಗ ನಂತರದಲ್ಲಿ ಉಳ್ದಂಥದ್ದನ್ನೆಲ್ಲ ಪ್ಲಂಬಿಂಗ್ ಆಗಿರ್ಬೋದು, ಎಲೆಕ್ಟ್ರಿಷಿಯನ್ ವರ್ಕ್ ಆಗಿರ್ಬೋದು, ಹಾಗೇನ ಟೈಲ್ಸು ಮತ್ತು ಏನು ಕಬರ್ಡ್ಸು, ರ್ಯಾಕ್ಸು ಏನೇನು ಇರ್ತಾವೆ ಎಲ್ಲನೂ ಕೂಡ ಆಗಬೇಕು. ನಂತರದಲ್ಲೇ ಪೇಂಟಿಂಗ್ ಆಗಬೇಕು. ಇನ್ನೂ ಇಷ್ಟೊಂದು ಕೆಲಸ ಬಾಕಿ ಐತಿ. ಸಿಂಗಲ್ ಬೆಡ್ರೂಮ್ ಆದ್ದರಿಂದ ಸ್ಪೇಸ್ ಇಲ್ಲ ಅಂದ್ಬಿಟ್ಟು ಇಲ್ಲೇ ಯುಟಿಲಿಟಿ ಏರಿಯಾ ಏನು ಹಿಂದ್ಗಡೆ ಬರ್ತೈತಲ್ಲ ಅಲ್ಲೇನ ಹಿಂದ್ಗಡೆ ಟಾಯ್ಲೆಟನ್ನು ಮಾಡ್ಕೊಂಡಿದ್ದಾರೆ ಅವರು. ಒಳಗಡೆ ಸ್ಪೇಸ್ ಭಾಳ ಕಡಿಮೆ ಆಗ್ತೈತಿ, ಹಾಲ್ ಸಣ್ಣದಾಗ್ತೈತೆ ಅಂದ್ಬಿಟ್ಟು ಯುಟಿಲಿಟಿ ಏರಿಯಾ ಕಡೆನ ಒಂದು ಸೈಡ್ ಏನು ಮಾಡ್ಯಾರ ಟಾಯ್ಲೆಟ್ ಮಾಡ್ಯಾರ, ಇನ್ನೊಂದು ಸರಿ ವಾಷಿಂಗ್ ಮಷೀನು ಒಂದು ಸೈಡ್ ಅದನ್ನು ಮಾಡ್ಕೋಕೆ ಬರ್ತೈತೆ ಅಂತ ಹೇಳ್ಬಿಟ್ಟು. ಮತ್ತು ಎಂಡಲ್ಲೇ ಬಾತ್ರೂಮ್ ಬರ್ತೈತಿ, ಒಂದು ಹಾಲು, ಒಂದು ಬೆಡ್ರೂಮು, ಒಂದು ಕಿಚನ್ ನೋಡ್ರಿ. ಈ ಥರ ಎಲ್ಲನೂ ಐತಿ. ಮಕ್ಳು ನೋಡ್ರಿ ಆಗಲೇ ಟೆರೆಸ್ ಮ್ಯಾಗ ಹೋಗಿ ಯಾವ ರೀತಿ ಗದ್ದಲ ಹಾಕಕತ್ತಾರ ಅಂಥೇಳಿ. ಎಲ್ಲರೂ ಅಂದ್ರೆ ಎಲ್ಲರೂ ಇದ್ವಿ, ಹೀಗಾಗಿ ನೋಡ್ಕೊಂಡು ಬಂದ್ಬಿಡೋಣ ಒಂದು ಸರಿ ಎಷ್ಟೆಲ್ಲ ಕೆಲಸ ಮುಗ್ದೈತೆ ಅಂತ ಅಂದ್ಬಿಟ್ಟು ಬಂದೇವಿ. ಖುಷಿ ಆಯಿತು ಒಳಗೆಲ್ಲ ನೋಡಿ ಆದ ನಂತರ, ಯಾಕಂದ್ರೆ ಒಳಗಡೆ ನೋಡಿರ್ಲೇನೇ ಇಲ್ಲ ನಾವು. ಮತ್ತು ಈ ಥರ ಎಲ್ಲ ಇಷ್ಟೊಂದು ಕೆಲಸ ಮುಗ್ದೈತಿ, ಖುಷಿ ಆಯ್ತು ನೋಡ್ರಿ. ಮತ್ತು ಇಲ್ಲೇ ಏನಪ್ಪ ಡಿಸ್ಕಷನ್ ಅಂತಂದ್ರೆ, ನಮ್ಮ ಅಕ್ಕನಿಗೆ ಇವತ್ತು ಹೆಂಗೂ ತರ್ಟಿ ಫಸ್ಟ್ ಐತಿ, ನ್ಯೂ ಇಯರ್ ಮಾಡೋಣ, ನಾಳೆ ಹೋಗಿ ಅಂತಿ ಊರಿಗೆ ಅಂತ ನಾವು ಆಕೆಗೆ ಕೇಳ್ತಾನೆ ಇದ್ವಿ. ಆಕೆ ಇಲ್ಲ ಅತ್ತೆಯವ್ರಿಗೆ ಕೇಳಬೇಕು ಅಂತಂದು ನಮ್ಮ ಅತ್ತೆಯವರಿಗೆಲ್ಲ ಫೋನ್ ಹಚ್ಚಿಸಿದ್ವಿ. ಬಟ್ ಹೆಂಗಂದ್ರೆ ಅಭಿಷೇಕನ ಒಂದು ಬಿಟ್ಟು ಬಂದುಬಿಟ್ಟಿದ್ಲಕಿ. ಮತ್ತು ಅತ್ತೆಯವ್ರಿಗೂ ಗೊತ್ತೈತೆ ನಿಮ್ಗೆ, ಪಾಪ ಅವ್ರಿಗೆ ಎದ್ದು ಅಡ್ಡಾಡೋಕೆ ಆಗಂಗಿಲ್ಲ.
ಇಲ್ಲ ಬಿಡುವ ಬಂದುಬಿಡು, ಮತ್ತು ನಾಳೆ ಎಲ್ಲ ಅವ್ನ ಸ್ಕೂಲು ಇರ್ತೈತಿ, ಬೇಡ ತೊಂದರೆ ಆಕೈತಿ, ಬಂದುಬಿಡು, ಇನ್ನೊಂದು ಚೂರು ಲೇಟ್ ಆದರೂ ಚಿಂತಿಲ್ಲ ಬಂದುಬಿಡು ಅನ್ನಕ ಅಂದಿದ್ರಂತೆ. ಅದೇ ಹೇಳ್ತಾ ಇದ್ಲು, ಇಲ್ಲ ಹೋಗ್ತೀನಿ, ಅವನು ಮತ್ತು ಇರ್ತಾನೋ ಇಲ್ಲೋ, ಮತ್ತು ನಾಳೆ ಅವ್ನ ಸ್ಕೂಲ್ ಐತಿ, ಹೊಸ ವರ್ಷ ಅಲ್ಲ, ಹೀಗಾಗಿ ಹೋಗ್ಬಿಡ್ತೀನಿ ಬಿಡು ಅಂಥೇಳಿ. ಸರಿ ಬಿಡು ಹಾಗಿದ್ರೆ ಅಂಥೇಳಿ ನಾವು ಎಲ್ಲರೂ ಕೂಡ ಇನ್ನೇನು ಮನೆ ಕಡೆ ಹೊರಟ್ವಿ ನೋಡ್ರಿ. ನಮ್ಮ ದೊಡ್ಡಪ್ಪ ಅವ್ರ ಮನೆಗೆ ನಮ್ಮ ಕಾಕರ ಮನೆಗೆ ಒಂದು ಹತ್ತು ನಿಮಿಷದ ಡಿಸ್ಟೆನ್ಸ್ ಅಷ್ಟೇ ಸ್ನೇಹಿತರೆ. ವಾಕೇಬಲ್ ಐತಿ, ಆರಾಮಾಗಿ ಈ ಮನೆಯಿಂದ ಆ ಮನೆ ಆರಾಮಾಗಿ ನಡ್ಕೊಂಡು ಅಡ್ಡಾಡ್ಬೋದು. ನೋಡಿದ್ರಿ ನಾವು ನಾವು ಈಗ ನಡ್ಕೊಂಡೇ ಬಂದಿದ್ದು. ಹಂಗೆ ಗಾಡಿ ಮೇಲೆ ಹೋದ್ರೆ ಒಂದು ಎರಡು ಮೂರು ನಿಮಿಷದ ದಾರಿ ಅಷ್ಟೇನ ಸ್ನೇಹಿತರೆ. ಒಳ್ಳೇದಾಯಿತು, ಇಲ್ಲೇ ಹತ್ತಿರ ಅದು ಎರಡು ಮನೆ. ಈಗ ನಮಗೆ ಎಷ್ಟು ದೂರ ಆಗ್ಬಿಟ್ಟೈತಂದ್ರೆ ಹುಬ್ಳಿ ಅನ್ನಿಸ್ತೈತೆ ಖರೆ, ಬಟ್ ಅಲ್ಲಿ ಹೋಗ್ಬೇಕಂದ್ರೆ ಒಂದು ದಿವಸ ಅಥವಾ ಚಿಕ್ಕಮ್ಮ ಬರ್ಬೇಕಂದ್ರೆ ಒಂದು ದಿವ್ಸ ಬೇಕು. ಬೇರೆ ಏನೂ ಕೆಲಸನ ಆಗಂಗಿಲ್ಲ, ಇಲ್ಲಿ ಬಂದು ಹೋಗೋದನ್ನೇ ಕೆಲಸ ಆಗ್ಬಿಡ್ತೈತಿ ಆ ಥರ. ಈಗ ಹತ್ತಿರ ಆತಂದ್ರೆ ಚಲೋ ಅಂಥೇಳಿ ಎಲ್ಲರೂ ಸೇರಿ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಅಕ್ಕಾಗ ರೆಡಿ ಮಾಡತ್ತಿದ್ಲು, ಅಕ್ಕ ಹೋಗಾಕತ್ತಿದ್ಲು ನೋಡ್ರಿ. ನರ್ಗುಂದ ಹೋಗ್ಬೇಕಲ್ಲ ಆಕಿ, ಮತ್ತು ಲೇಟ್ ಆಗ್ತೈತಿ, ಅದ್ರಾಗ ಅನ್ನು ಕರ್ಕೊಂಡು ಒಬ್ಬಾಕೆ ಹೋಗಬೇಕು. ಇಲ್ಲಿಂದ ಹುಬ್ಳಿಯಿಂದನ ಬಸ್ ಹತ್ತಿಸ್ತಾರಂತ ದೊಡ್ಡಪ್ಪ ಹೋಗಿ, ಅದಕ್ಕೋಸ್ಕರ ಆಕಿ ತಯಾರಿ ನಡೆದಿತ್ತು. ಹಾಗೇನೆ ನಾವು ಕೂಡ ಆಟೋ ಕೇಳಿದ್ವಿ. ನಮ್ಮದು ಇವತ್ತು ಕಾರ್ ಇರಲಿಲ್ಲಲ್ಲ, ಬಾಡಿಗೆ ಹೋಗಿತ್ತು. ಅದಕ್ಕೋಸ್ಕರ ಮತ್ತು ಈ ಮನೆಯಿಂದ ನಮ್ಮ ಮನೆಗೆ ಹೋಗ್ಬೇಕಂದ್ರೆ ಎರಡು ಬಸ್ ಚೇಂಜ್ ಮಾಡ್ಬೇಕು ನಾವು. ಇಲ್ಲಿಂದ ಸಿ ಬಿ ಟಿಗೆ ಹೋಗಿ ಸಿ ಬಿ ಟಿಯಿಂದ ನಮ್ಮ ಏರಿಯಾ ಬಸ್ ತೊಗೋಬೇಕಾಕೈತಿ. ಅದಕ್ಕೆ ಬೇಡ, ಇಲ್ಲೇ ಶಾರ್ಟ್ಕಟ್ ಇರ್ತೈತೆ, ಆಟೋಕ್ಕೆ ಹೋದ್ರೆ ಶಾರ್ಟ್ಕಟ್ ಒಂದು ಹದಿನೈದು ನಿಮಿಷನಾಗ ಹೋಗ್ಬಿಡ್ತೀವಿ ಮನೆಗೆ. ಅದಕ್ಕೋಸ್ಕರ ಬರುವಾಗೂ ಆಟೋಕ್ಕೆ ಬಂದಿದ್ವಿ. ಈಗೂ ಕೂಡ ಅದೇ ಆಟೋಕ್ಕನ್ನ ನಾವು ಹೇಳಿದ್ದೀವಿ, ನಾವು ಕೂಡ ಆಟೋಕ್ಕೆ ವೇಟ್ ಮಾಡಕತ್ತೀವಿ, ಎಲ್ಲರೂ ಹೋಗೋದಂತ ಹೇಳಿ. ಈಗ ಅದೇ ನೋಡಿರಿ, ಇನ್ನೇನು ಅಕ್ಕನೂ ಹೋಗ್ತಾಳೆ, ನಾವು ಹೊರಡೋದಂತ ಹೇಳಿ ಸ್ನೇಹಿತರೆ. ಮತ್ತು ಹೆಂಗೆ ಅನ್ನಿಸ್ತು ಈ ಒಂದು ಬ್ಲಾಗ್ ಖಂಡಿತವಾಗ್ಲೂ ನನಗೆ ನೀವೆಲ್ಲರೂ ತಿಳಿಸ್ಲೇಬೇಕು. ಇದೆಲ್ಲ ಮುಗಿದಾದ್ಮೇಲೆ ಮನೆಗೆ ಹೋದ್ಮೇಲೆ ಉಳ್ದಂಥ ಸೆಲೆಬ್ರೇಷನ್ ಅಂತ ಹೇಳ್ಬೋದು. ಮತ್ತು ಅಕ್ಕಾಗ ತವ್ರ ಮನೆಯಿಂದ ಈ ಸೀರೆಯನ್ನು ಗಿಫ್ಟ್ ಮಾಡ್ಯಾರ ನೋಡ್ರಿ. ಉಡ್ಸಿದ್ರು, ಸೀರೆ ಉಡ್ಸೋದಂತಾರಲ್ಲ ಹಿಂಗೆ. ಹೆಣ್ಮಕ್ಳು ಮನೆಗೆ ಬಂದಾದ ನಂತರ ಹಾಗೆ ಹೋಗಕ್ಕೆ ಹೆಂಗಾಗತ್ತೆ, ತವ್ರ ಮನೆಯಿಂದ ಒಂದು ಆಸೆ ಇರ್ತೈತಲ್ಲ ಅವ್ರಿಗೂ ಕೂಡ. ಸೊ ಈ ಸೀರೆನ ಅಕ್ಕಗೆ ಉಡ್ಸಿದ್ರು ನೋಡ್ರಿ, ಚೆನ್ನಾಗೈತಿ. ಒಂಥರ ರಾಣಿ ಪಿಂಕ್ ಕಲರ್ ಒಳಗೆ ಮಸ್ತ್ ಅಂದ್ರೆ ಮಸ್ತ್ ಐತಿ ನೋಡ್ರಿ, ಗ್ರ್ಯಾಂಡಾಗಿ. ಈ ಒಂದು ಸೀರೆನ ಅಕ್ಕನಿಗೆ ಕೊಟ್ಟರು. ಇನ್ನೇನು ಹೊರಡ್ತಾ ಇದ್ದಾಳೆ ಅಕ್ಕ. ಬರ್ರಿ, ಅಕ್ಕಿ ಹೋದ್ಲಂದ್ರೆ ನಾವು ಇನ್ನು ಹೊರಡಬೇಕು ಮನೆಗೆ. ಹೋಗೋಣ ಸ್ನೇಹಿತರೆ.
ಲಿಸ್ಟಿನ ನಂಬರ್ ಹಾಕಿದ್ದೆ.
ಏ ಸಾತು, ಅಲ್ಲಿ ಅತ್ತಿ ಕೆಲಸ ಮಾಡು.
ಹ್ಮ್ ಇಲ್ಲ ಇಲ್ಲ, ಅವ ಎದುರಿಗೆ ನಾಳೆ ತರಿಸಿ ಕೊಡಾಕ್ ಬರ್ತೈತಿ ತೋ ಜೊತೆ ಲಿಂಕ್.
ಹೊಡ್ಲಿ ಅತ್ತಿ ಕೆಲಸ ಮಾಡು.
ಹಾ
ಏ ಸಾನ್ವಿ ಇಲ್ದಾಳೆ.
ಹಾ
ಆಕೆ ಆ ಬ- ಈ ಭವಾನಿ ಹತ್ರ ಹೋಗ್ಯಾಳ ಆಕಿ ಜ್ಯೂಸ್.
ಅವ್ರ ಜೊತೆ ಹೋದ್ಲಲ್ಲಿ, ಹೊರಗೆ ಹೋದ್ಲು.
ಗಾಡಿ ಮೇಲೆ ಹೋಗ್ಯಾಳ.
ಎಷ್ಟು ತರ್ಸಿ?
ಈಗ ಏನ ಕುಡಿಯಾಕ ಹೋಗ್ಯಾವ, ಔಷಧ ಕುಡಿಯಾಕ ಹೋಗಿ.
ನಾ ಐದಾವ ಐದು ಅವ ಐದು ಇವ್ರಿನ ಬ್ಯಾಗ್ ಐದು.
ಅಲ್ಲಿ ಹೋಗಿ ಬೇಬಿ ಅತ್ತಿ ಅದಾವ, ಬೇಬಿ ಅತ್ತಿ ಕೇಳ, ನೀ ನನ್ ಕೇಳ್ಬೇಡ.
ಆಕಿನೇ ಹಿಡ್ಕೋರಿ ಎಲ್ಲರೂ, ಆಕಿನೇ ಕಳಿಸ್ತೇಕಿ.
ಹೋಗ ಅಲ್ಲಿ ಅವ್ರ ನೋಡಿ ತಗೋರಿ. ಅವ್ನಿಗೆ ಏನ ಬೇಕಂತ ನೀವು ಅವ್ರನ್ನ ಅಷ್ಟ ಹೆಂಗ್ ಕಳ್ಸಿದ್ರಿ?
ಹಾ, ಕೆತ್ತೇಟ್ರಿ Sixteen number.
ಹೋಗಿ ಬರ್ತೀವ. ಹ್ಞೂ, ಹುಷಾರು ನೋಡು.
ನಾ ಸಾಮಾಡೇನಿ, ನೀವು ಸಾಮಾಡ್ರಿ.
ಚಪ್ಪಲ್ ಸೈಡ್ ಸರ್ಸವ.
ಇನ್ನೊಂದ್ಸಲ ಸಮಾಡ.
ಹಿಡಿಲಿಪ್ಪ ಇನ್ನೊಂದು ಕೈ ಹಿಡ್ಕೊ ಮಗಳು.
ತಡಿ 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 ತಡಿ. ಏನಂತ ಈಗ ಅವನಿಗೆ?
ಹ್ಞೂ.
ಅವ್ರಿಗೆ ಯಾಕೆ ಜ್ಯೂಸ್ ಕೊಟ್ಟು ಕಳ್ಸ್ ಕುಡಿಯಕ್?
ನಿನ್ ಕಡೆ ರೊಕ್ಕ ಐತಲ್ಲ, ಹೋಗಿ ತಡಿ.
ಬಲೆ ಹೋಗ್ಬಾ ನಾವು ಬಲೆ ಬಾಬಾ, ನಾವು ಹೋಗ್ಬಾ ಬಾ.
ನೀವು ಆಟೋ ಹೋಗಿಲ್ಲ? ಆಟೋ ಬಂತಂತ್ರಿ.
ಇರ್ಲಿ ಬಾ, ಎಲ್ಲ ಹಿಂದೆ.
ತಡಿ. ಹ್ಞೂ, ಐತಿ. ಮಧ್ಯಾಹ್ನ ಅಲ್ಲೇ ಇಟ್ಟಿದ್ನಿ. ಇದೊಂದಿಡು.
ತಡಿ ತಡಿ.
ಕೈ ತೆಗಿವ. ತಡಿ ತಡಿ ತಡಿ, ನಾ ಇಡ್ತೀನಿ ತಡಿ. ಹಾಂ, ಬಿಡು, ಸಾಕು. ಈ ಸಲ ನಾನು ಈಗ ಕುಂತೇನೆ. ಬಾಯ್.
ನೀ ಒಳಗೆ ಬಾ ಚಿಕ್ಕಮ್ಮಗಾರ, ನಾನು ಕುಂದಿರ್ತೇನೆ.
ಇಲ್ಲ, ಕುಂದಿರ್ತಾನೆ.
ಹ್ಞೂ, ಆಯ್ತು.
ಇಲ್ಲಿ ಕುಂದ್ರ, ಇಲ್ಲೇ ಕಾಣ್ತದ ನಿನಗೂ ತುದಿ.
ಇವು ಅವನು ವೇಟ ಕಣ ತಕಳ.
ಇಲ್ಲ ಇಲ್ಲ ಇಲ್ಲ.
ಹ್ಞೂ, ನಿನಗೆಲ್ಲ ಕಾಣ್ತೈತೆ ನೋಡಿ ಇಲ್ಲಿಗ, ನಿನಗೆಲ್ಲ ಕಾಣ್ತೈತೆ. ಹ್ಞೂ.
ಇಲ್ಲ, ಅವ್ರಿಲ್ಲ.
ಅವ್ರ ಗಾಡಿ ಮೇಲೆ ಬರ್ತಾರೆ.
ಅವರೆಲ್ಲ.
ಅವರೆಲ್ಲ ಹೋಗ್ಯಾರಲ್ಲ, ಅವ್ರು ಬಂದ್ಮೇಲೆ ಬರ್ತಾರೆಲ್ಲ.
ಹೋಗ್ಯಾರ ಮೂರು ಮಂದಿ ಅವ್ರು.
ಆ ಸೈಕಲ್ ಹಾಕೊಂಡ್ ಬಿದ್ದ ಪೆಟ್ ಹಾಕೊಂಡ್ ನಾವು ಯಾರ್ಯಾರು?
ಹ್ಞೂ.
ನೀ ಇದ ಕುಂದ್ರಪ್ಪ, ಕರೆಕ್ಟ್ ಐತಿ.
ಅಣ್ಣ ಹೊತ್ತು ಮನುಷ್ಯ.
ಅವಾಗಿಂದ.
ಹ್ಞೂ.
ನಾ ಈಗ ಯಾರು ಮತ್ತೆ ಸೈಕಲ್?
ಅವ್ರ ಮನೆ ಮುಂದೆ ಬಿದ್ದಿದ್ದ ಮತ್ತವ.
ಆವಾಗ ಸ- ನಮ್ ತಂಗಿ ಫೋನ್ ಮಾಡಿ ಹೇಳಿದಾಗ ಅವ್ರವ್ವ ದವಾಖಾನಿಂದ ಓಡ್ಕೊಂಡು ಬಂದು ದವಾಖಾನಿಗೆ ತಗೊಂಡೋದ್ರು.
ಹ್ಞೂ. ಇಲ್ರಿ, ಮನ್ಯಾಗಿದ್ವಿ, ಮನ್ಯಾಗ ಇದ್ವಿ ಅವಾಗ. ಕೆಳಗಿನ ಮನೆಗೆ ಹೋದ್ವಿ ಮತ್ತೆ.
ಯಾವ್ದದನ? ಅದೇನು ಸೊಪ್ಪು? ಕೊತ್ತಂಬರಿ.
ತೋರಿಸ್ತೀನಿ ತೋರಿಸ್ತೀನಿ ತೋರಿಸ್ತೀನಿ. ಅವರೆಲ್ಲ ಏನು ಮಾಡಕತ್ತಾರ ನಾವು ತೋರಿಸಿ, ನಾವೇನು ಮಾಡಕತ್ತೀವಿ ತೋರಿಸ್ತೀವಿ.
ಇದು ತನು ಆಕಿ ಜೋಳದ ಅನ್ನೋದ.
ಹೌದು, ಕಾಕ ಎತ್ಕೊಂಡನಲ್ಲ ನಿನ್ಗ? ಹಾಂ ತನು, ನಿಮ್ಮ ಕಾಕ ಯಾ ಕಾಕ ಅವರು?
ಹೆಂಗ ನೋಡಕ್ಕೆ ಟುಮ್ಕ ಟುಮ್ಕ.
ಪ್ರವೀಣ್ ಕಾಕ ನಿಮ್ಮ ಕಾಕ ಅನ್ನೋರು? ಹೌದವಾ, ಯಾರ ಅಲ್ಲೊಂದಿದ್ರಲ್ಲ ಹುಡುಗಿ. ಹ್ಮ್
ಆಯ್ತು ರೀ.
ನಮ್ಮ ಕಾಕ. ಎಲ್ಲರಿಗೂ ನಾ ಹೇಳ್ಕೊಟ್ಟಂಗೆ ಹೇಳ್ಬೇಕಪ್ಪ. ಹ್ಯಾಪಿ ಹೇಳ new year twenty twenty four, happy new year.
ಏನ್ ನೋಡ್ಲಿ? ಸೌಂಡ್ ಇಲ್ಲ. ಜಿ I F
ಹಾ
G I F ಲೇ ಒಕ್ಕಲ್ ಸೌಂಡ್ ಇರ್ತಾವ.
ಸ್ನೇಹಿತರೆ ನೋಡ್ರಿ, ನಮ್ಮ ತನು ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಹೇಳಿದ್ಲು. ಸೊ ಹೊಸ ವರ್ಷ ಎಲ್ಲರಿಗೂ ಒಳ್ಳೆಯದನ್ನ ಹೊತ್ತು ತರಲಿ, ಎಲ್ಲ ಖುಷಿಗಳನ್ನ ತರಲಿ, ಒಳ್ಳೆ ಆರೋಗ್ಯವನ್ನ ಹೊತ್ತು ತರಲಿ.
ಅಯ್ಯೋ, ವಿಡಿಯೋ ಕಳ್ಸಿದ್ದಿ ನೋಡ್, ನಾನು ಬರ್ತಡೇಗೆ ಮಾಡಿದ್ದು ನೆನಪು ಬೀಳ್ಬಾರ್ದ ನಮಗೆ.
ಹೌದಲ್ಲ? ಎಲ್ಲರೂ ಖುಷಿ ಖುಷಿಯಾಗಿ ಇರ್ರಿ. Happy new year. ಇನ್ನೊಂದ್ಸಲ ಹೇಳಪ್ಪ.
ತನು ಆಕಿ.
ಆ, ನೋಡ್ರಿ, ನಾವು ಕೂಡ ಹನ್ನೆರಡು ಗಂಟೆ ಆಗೋದನ್ನ ಕಾಯಕತ್ತೀವಿ.
ಹಿಂಗ ಕಳ್ಸಿದನ
ಆ, ದಿನ ಎಷ್ಟು ಬೇಗ ಆಗ್ತೈತಿ ಟೈಮ್. ಇವತ್ತು ಒಟ್ಟ ಟೈಮ ಓಡುವಲ್ತ ಅನ್ಸಾಕತೈತಿ.
ನೀ ಹಂಗ್ ಬಿಡ್ಬೇಡ. ಡಿಫ್ರೆಂಟ್ ಇರ್ಬೇಕ ಎಲ್ಲ.
ಆ, ನೋಡ್ರಿ, ಎಲ್ಲರೂ ಏನ ಫೋನ್ ಮಾಡ್ಕೊಂಡು ಟೈಮ್ ಪಾಸ್ ಮಾಡಕತ್ತೀವಿ. ನಾನು ತನು ಟೈಮ್ ಪಾಸ್ ಮಾಡಕತ್ತೀವಿ.
ಅಯ್ಯೋ,
ಲಾ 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 ಲಾ.
ತಡಿ ಒಂದ್ಸರಿ ನೆಟ್ಟಾಗ ಮಾಡ್ಕೊಂಡು.
ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ. ನಾವು ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀವಿ, ಏನು ಸ್ಪೆಷಲ್ ಆಗೈತಿ ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀವಿ. ಸೊ ನೀವು ಹೆಂಗೆ ಸೆಲೆಬ್ರೇಷನ್ ಮಾಡಿದ್ರ ಅನ್ನೋದು ನನ್ನ ಕಮೆಂಟ್ ಮುಖಾಂತರ ತಿಳಿಸ್ರಿ. ಹ? ಮತ್ತೆ ಸಿಗೋಣ.
ಬರವಲ್ದಲ್ಲ ನೀವು.
ನಾವು ಎದಕ್ಕೆ ವೇಟ್ ಮಾಡಕತ್ತೀವಪ್ಪ ಈಗ? ಹಾಂ, ಹ್ಯಾಪಿ ನ್ಯೂ ಇಯರ್ ಮಾಡಕ್ಕೆ.
ಹೆಂಗ್ ಮಾಡ್ರಿ?
ಹ್ಮ್ ಏನ್ ತರ್ಸಾಕತ್ತೀವಿ ನಾವು ಹ್ಯಾಪಿ ನ್ಯೂ ಇಯರ್ ಮಾಡಕ್ಕೆ? ಪಿಜ್ಜಾ. ಎರಡು ಪಿಜ್ಜಾ.
ನೋಡ, ನಮ್ದೆಲ್ ಬಂದೈತಿ, ನಿಂದೆಲ್ ಬಂದೈತಿ.
ಒಂದು ಕನ್ನ.
ಫ್ರೆಂಡ್ಸ್ ನೋಡ್ರಿ, ನ್ಯೂ ಇಯರ್ ಸಲುವಾಗಿ ಪಿಜ್ಜಾ ತರ್ಸೇವಿ. ಬಟ್ ನಮ್ಮ ಏರಿಯಾಕ್ಕೆ ನ್ಯೂ ಇಯರ್ ಟೈಮಿಗೆ ಅಂದ್ರೆ ಹನ್ನೆರಡು ಗಂಟೆಗೆ ಡೆಲಿವರಿ ಪಾರ್ಟ್ನರ್ಸ್ ಅವೈಲೇಬಲ್ ಇರಂಗಿಲ್ಲ. ನಾವು ಬಿಫೋರ್ನ ತರಿಸಿ ಎಂಜಾಯ್ ಮಾಡಾಕತ್ತೀವಿ. ಟೈಮ್ ಬಂದುಬಿಟ್ಟು ಹತ್ತು ಗಂಟೆ ಮೂವತ್ತು ನಿಮಿಷ, ಈಗಿನ್ನೂ ಆಗಿಲ್ಲ. ಈಗ ನಾವು ಪಿಜ್ಜಾನ ನೋಡ್ರಿ ಓಪನ್ ಮಾಡತ್ತಾರ. ಫೋರ್ ಫ್ಲೇವರ್ಸ್ ಐತಿ. ಸೊ ಫೋರ್ ಫ್ಲೇವರ್ಸ್, ಅದ್ರ ಜೊತೆಗೆ ಜ್ಯೂಸ್ ಐತಿ. ಜ್ಯೂಸ್ ಯಾವ್ದವ?
ಮಿರಿಂಡಾ.
ಜ್ಯೂಸ್ ಐತಿ ನೋಡ್ರಿ, ಮೆರಿಂಡಾ. ಸೊ ಬರ್ರಿ ನೀವು ಪಿಜ್ಜಾ ತಿನ್ನೋಣಂತ, ಬಿಸಿ ಬಿಸಿಯಾದ ಪಿಜ್ಜಾ.
Corn pizza.
ಹಾಂ, ಒಂದು ಕಾರ್ನ್ ಚೀಸ್ ಪಿಜ್ಜಾ, ಹಾಂ, ಟಿಕ್ಕಾ, ಪನೀರ್ ಟಿಕ್ಕಾ ಪಿಜ್ಜಾ, ಇನ್ನೊಂದು ಮಾರ್ಗ್ರೆಟ್ ಪಿಜ್ಜಾ ಅಲ್ಲ.
ಕಟ್ ಮಾಡ್ತೀನಿ. ಪನೀರ್ ಟಿಕ್ಕಾ. ಮಾ ಏನೋ
ಗ್ಲಾಸ್. ವಿಡಿಯೋ ಮಾಡತ್ತೇನು?
ಇಲ್ಲೇಪ.
ಇನ್ನೊಂದು ಸಿಂಪ್ಲಿ ವೆಜ್ ಪಿಜ್ಜಾ ಐತಿ. ಇನ್ನೊಂದು ಇದು ಸಿಂಪ್ಲಿ ವೆಜ್ ಪಿಜ್ಜಾ. ಅದ್ಯಾವುದೋ ಮಾರ್ಗ್ರೆಟನ ಯಾವ್ದೋ ಐತಲ್ಲ ಇದು, ಅದೊಂದು ಪಿಜ್ಜಾ. ಸೊ ಫೋರ್ ಫ್ಲೇವರ್ಸ್ ಒಳಗೆ ತರ್ಸೀವಿ. ಸೊ ಇದ್ರ ಜೊತೆಗೆ ಅನ್ನ ಸಾಂಬಾರು ಐತಿ, ಬೆಳಗ್ಗೆದು ಇಡ್ಲಿನೂ ಅದಾವ. ಯಾರಿಗೇನು ಬೇಕು ಅದನ್ನ ಎಂಜಾಯ್ ಮಾಡ್ಬೋದು.
ಮಾರ್ಗ್ರೆಟ್
ಹಂಗ ಆಗ್ಬೋದು ಅನಿಸ್ತ. ಹಾಂ, ಸೊ ಇದೊಂದು ನೋಡ್ರಿ. ಸೊ ಫೋರ್ ಫ್ಲೇವರ್ ಐತಿ ನೋಡ್ರಿ. ಈಗ ಬಿಸಿ ಅದಾವ, ಈಗ ಬಡ ಬಡ ಸರ್ವ್ ಮಾಡ್ರಿವಾ. ಅದು ಅಳದ
ನಾನು ಏನೂ ಹೇಳಿಲ್ವೇ? ನನಗೆ ನಾನು ಸುತ್ತಲೇ ಕೇಳ್ಕೊಳ್ಳೋ ತಪ್ಪೆ ಅದು. ನನಗೆ ನಾನು ಹೊಡ್ಕೊಳ್ಳೋಕೆ
ಸ್ನೇಹಿತರೆ ನೋಡ್ರಿ, ಫೋರ್ ಫ್ಲೇವರ್ಸ್ ಪಿಜ್ಜಾಸ್
ಮಮ್ಮಿ ಫೋಟೋ ಹೊಡೆದ್ ಬಿಡ, ಹಂಗ ಒಂದು ಫೋಟೋ ಹೊಡಿ.
ಕೆಲವು ಟೈಮ್ ನಾನು ಯೋಚನೆ ಮಾಡೋದು, ಪ್ರಶ್ನೆ ಕೇಳ್ಬೇಡ, ಇದು ಕೇಳ್ಬೇಡ ಕೇಳ್ಬೇಡ ಅಂತ ನನಗೆ ಅನ್ಕೋ ಮಾಡಿದೆ.
ಚಲೋ ಐತಿ. ಹಾಂ ಹಾಂ ಹಂಗೈತಿ. ಡಾಮಿನೋಸ್ ಪಾರ್ಟ್ನರ್ ಸಿಗ್ಲಿಲ್ಲ, ಡಾಮಿನೋಸ್ ಸಿಗ್ಲಿಲ್ಲ.
ಸೇಫ್ ಆಗ್ತಾರೋ?
ಸೂಪರ್
Second contestant
ಚಿನ್ನಾರಿ ಪಾರ್ಟಿ. ಕುಂದ್ರಲ್ಲೇ ಸ್ಟೂಲ್ ಮ್ಯಾಗ ಕುಂತೀನಿ. ಹಾ ಹ್ಞೂ ತಿನ್ರಿ. ನೀರು ಕೊಡ್ಲಿ.
Sangeetha, you are safe.
ನೀ ಬಾಟ್ಲಿ ಜ್ಯೂಸ್ ಆಯ್ತಲ್ಲ ಹಾಕೋಣ.
ಅಲ್ಲ, ಅವ್ನ ಬಾಟ್ಲಿ ಸುಡಕತ್ತೆ. ಇಷ್ಟು ದೊಡ್ಡ ತಂದ ನೋಡಕ್ ಮಂದಿ ಕುಡಿಯೋದು ಐ ಕೆಟ್ಟ ಬರಂಗ ಬಡ್ತಾ.
ಅಲ್ಲಿ ಮೇಲೆ ಬಾಟ್ಲಿ ಅದನ್ನ ಕಾಮಂಗ.
ತಡಿ, ಇದೇ ಇದೇ ಹಾ, ತಗೊಂಡಿಲ್ಲ.
ಹಾ
ಇಲ್ಲಿ ಮ್ಯಾಗ ಎಬ್ಸ್ರಿ. ಒನ್ ಟೂ ತ್ರೀ, ಮ್ಯಾಗ ಎಬ್ಸ್ರಿ.
ಹೇಯ್
ನೋಡ್ರಿ ಫ್ರೆಂಡ್ಸ್, ಎಣ್ಣೆ ಎಲ್ಲ ರೀ.
ಹ್ಮ್ ಸಾಕು, ಏನು ಸಾಕಿಸ್ಕೊಂಡಿ ನೋಡು. ಆ ಚಾಸ್ ಬಂಗಾರ. ಅವ್ನ ಡಸ್ಟ್ಬಿನ್ ಹಾಕ್ರಿ ಅಲ್ಲೇ ಇಟ್ರಲ್ಲಿ ನಡಕ್ ಇಬ್ರು.
ನಾವಂತೂ ಕೋಲ್ಡ್ ಹೋಗಂಗಿಲ್ಲ. ಪಟ ಪಟ ನಾ ಕುಡಿತೀನಿ, ಮೌಂಟೇನ್ ಡ್ಯೂ ಕುಡಿತೀನಿ. ಜ್ಯೂಸ್ ಬರೀ ಕೈಯಾಗ. ನೀವು ಯಾರು ಮಸ್ತ್ ಆಗೈತೆ ಮತ್ತೆ.
ಸ್ನೇಹಿತರೆ, ನೋಡಿದ್ರಲ್ಲ, ಪಿಜ್ಜಾ ಆಯಿತು, ಕೂಲ್ ಡ್ರಿಂಕ್ಸ್ ಆಯಿತು, ಹಾಗೆ ನಮ್ಮ ಮಕ್ಕಳದ್ದು ಸಿಕ್ಕಾಪಟ್ಟಿ ಡಾನ್ಸ್ ಆಯಿತು. ಆದರೆ ಕಾಪಿರೈಟ್ ಇರೋದ್ರಿಂದ ಯಾವುದು ಸಾಂಗ್ ಹಾಕಿಲ್ಲ ನಾನು, ಜಸ್ಟ್ ಮ್ಯೂಸಿಕ್ಕನ್ನು ಕೊಟ್ಟೆ. ನಂತರದಲ್ಲಿ ಇನ್ನೊಂದು ಟೆನ್ ಮಿನಿಟ್ಸ್ ಇತ್ತು. ಸೊ ಹೀಗಾಗಿ ಕೇಕೆಲ್ಲ ರೆಡಿ ಮಾಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ಬಿಟ್ಟು. ನಾವು ಇಷ್ಟೇ ಇರೋದು, ಅವ್ರ ಮನೆಯಿಂದಂತೂ ಯಾರೂ ಬಂದಿಲ್ಲ. ತಂಗಿದು ನೈಟ್ ಶಿಫ್ಟ್ ಇತ್ತು, ಸೊ ಹಿಂಗಾಗಿ ಆಕಿ ಕೂಡ ಡ್ಯೂಟಿಗೆ ಹೋಗಿದ್ಲ. ನಾವು ಇಷ್ಟೇ ಇದ್ದೀವಿ. ನೋಡ್ತಾ ಇರ್ಬೋದು ನೋಡ್ರಿ, ಕೌಂಟ್ಡೌನ್ ಸ್ಟಾರ್ಟ್ ಆಗೈತಿ. ಬರ್ರಿ ಸ್ನೇಹಿತರೆ, ಲಾಸ್ಟ್ ಮೂಮೆಂಟ್ಸ್ ತುಂಬಾ ಸ್ಪೆಷಲ್ ಆಗಿರ್ತೈತಿ ಈ ಒಂದು ಮೂಮೆಂಟ್ಸ್.
ಕಟ್ ಮಾಡ್ರಿ.
ಕಟ್ ಮಾಡ್ರಿ.
ಏ ತಡಿಯ, ಇದನ್ನ ಹಚ್ಚ್ರಿ.
ತಡಿ.
Happy new year ಅಯ್ಯಂದ್ರೆ.
ಕಟ್ ಮಾಡ್ತಾನು.
ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ.
Happy new year.
Wish you happy new year Tanu. Chintu, wish you happy new year.
ತಡಿ ತಡಿ, ತೆಗಿಬೇಡ.
ಅದು ತಿನ್ನೋದಲ್ ಬಿಡು ಬಂಗಾರ, ನಿನ್ ಕೈಯಾಗಿನ್ ತಿನ್ನ. ಹಾ ಸರಿ, ನಿನ್ ಕೈ ನಿನ್ ಕೈಯಾಗಿನ್ ತಿನ್ನ.
ಹಾ, ಸ್ಟಾರ್ಟ್.
Wish you happy new year.
ಇಲ್ಲ, ಹಂಗ ನೋಡ್ ನೋಡಿ ಇಡೋದು.
ತಡಿವ, ತಡಿ ತಡಿ, ಒಬ್ರು ಮುಗಿ. Chinnu, wish you happy new year.
Happy new year Girish.
Full heavy ಆಗೈತೆ, ಮುಂಜಾನೆ ಹೋಗೈತೆ cake. Happy new year.
Thank you.
ಕೌಂಟರ್ನ ಬರೀ.
ಹೊಸ ವರ್ಷ ಶುಭಾಶಯಗಳು, ಎಲ್ಲ ಒಳ್ಳೇದಾಗ್ಲಿ.
ಅವ್ರಿಬ್ರು ಕೂಡ ಇಬ್ರು ಒಬ್ರಿಗೊಬ್ರು ಹಾಕಿದ್ರ
New year.
Thank you.
ಬಾ, ಮುಂದ್ ಬಾ, ಬಸ್ ಬಸ್ ಬಾ ಮಾಮ, ಮುಂದ್ ಬಾ. ಕಿಕ್ರಿ ಮುಂದ್ ಕೊಡ್ಬೇಕು.
Tanu Tanu Tanu, happy new year.
ಏ ಸಮೀಕ್ಷೆ,
Happy
Happy new year ಮಾಮ.
ಏ ಬ್ರೆಡ್ ಎಷ್ಟು ಹಾಕು ನಂಗೆ.
Thank you.
ಸ್ವಲ್ಪ
Same.
ಇದಷ್ಟು ಹಾಕು ನಂಗೆ. ಅದೇ ಇಡು. ಇಲ್ಲ, ಸ್ವಲ್ಪ ಐತೆ ಬಾಯ್.
Happy new year, happy new year friends. ಇಬ್ರು ಇದು ಮಾಡ್ರಾಗ ಮುಂಜಾನೆ.
Thank you. Happy new year
ಇದು ನಾ ತಿನ್ಸ್ತೇನೆ ಮಗಳ.
ಹ್ಯಾಪಿ
friends. Happy new year. Exact time ಆಗೈತಿ ಸ್ವಲ್ಪ.
ಹ್ಯಾಪಿ ಸ್ವಲ್ಪ ಹ್ಯಾಪಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ರಾಕೆಟ್ ಬಿಡತ್ತಾರ ನೋಡಲ್ಲಿ.
ಏನಾಗಲ್ಲ.
ಇದನ್ನಷ್ಟೇ ತಿನ್ನಿಸು.
ಫ್ರೆಂಡ್ಸ್ ನೋಡ್ರಿ, ಹನ್ನೆರಡು ಗಂಟೆ ಆಗಿ ಹೋತ. ಕೇಕ್ ಎಲ್ಲ ಕಟಿಂಗ್ ಆತ, ಸೆಲೆಬ್ರೇಷನ್ ಜೋರ್ ಆತ, ಎಲ್ಲಾರು ಇದ್ದಿದ್ದಕ್ಕೆ ಮಸ್ತ್ ಆತ ಪಾರ್ಟಿ.
ಸೇಮ್ ಟು. ಹೊಸ ವರ್ಷ ಶುಭಾಶಯಗಳು.
ಸೊ ನನ್ನೆಲ್ಲ ಸ್ನೇಹಿತರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಒಂದು ಪೀಸ್ ಕಟ್ ಮಾಡ ಕಾವು.
Happy new year friends. Happy new year. ಇಷ್ಟೇ ಬ್ರೆಡ್ ಸ್ವಲ್ಪ.
ಸೊ ಹೊಸ ವರ್ಷದೊಳಗೂ
ಏ, ಹೊಸ ವರ್ಷ ಶುಭಾಶಯಗಳು ಎಲ್ಲಾರ್ಗಿ, ಎಲ್ಲಾ ತರದಿಂದ ಎಲ್ಲಾ ಒಳ್ಳೇದಾಗ್ಲಿ.
ವಾಶ್ರೂಮಿಗೆ ಹೋಗ್ಬರ್ತೇನೆ ತಡಿ ನಾ. ಎಲ್ಲಾರು ಚಾನಲ್ ನೋಡ್ರಿ, ಸಪೋರ್ಟ್ ಮಾಡ್ರಿ.
ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಲ್ಲರಿಗೂ ಒಳ್ಳೇದಾಗ್ಲಿ.
ಹ್ಮ್ ನಿಮ್ಮೆಲ್ಲರ ಸಪೋರ್ಟು ಹೊಸ ವರ್ಷದೊಳಗೂ ನಮ್ಮ ಜೊತೆಗೆ ಇರಲಿ.
ಇರ್ಲಿ,
ಏ,
ಹಾ.
ಮೇನ್ ಇಂಪಾರ್ಟೆಂಟ್ ಸಪೋರ್ಟ್ ಇರ್ಲಿ ಚಾನಲ್ಗೆ.
ಹಾ, ನಿಮ್ಮೆಲ್ಲರ ಸಪೋರ್ಟ್ ಇರಲಿ, ಪ್ರೀತಿ ಇದೇ ರೀತಿ ಇರಲಿ.
ತಡಿ ತಡಿ, ನಾ ಕಟ್ ಮಾಡ್ಕೊಡ್ತೇನೆ ತಡಿ.
ನಿಮಗೂ ಎಲ್ಲರಿಗೂ ಒಳ್ಳೇದಾಗಲಿ.
ಆಕೆ ಒಂದು ಬಟ್ಲ ಹಾಕಿ ಕೊಡವ.
Happy new year once again.
ತಡಿ ತಡಿ.